Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಚುನಾವಣೆ ವೇಳೆ 40% ಕಮಿಷನ್ ಆರೋಪ. ಇಂದು ಬೆಂಗಳೂರಿನ ಕೋರ್ಟ್ಗೆ Rahul Gandhi ಹಾಜರ್. ಸೊ ಎರಡು ಬಾರಿ ನೋಟಿಸ್ಗೆ ಉತ್ತರ ಬಂದಿರಲಿಲ್ಲ, ಈಗ ಮೂರನೇ ಬಾರಿ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ಏನಿದೆ ಅಲ್ಲಿಗೆ ಬರಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ವಿಸ್ತಾರ ಫ್ಲೈಟ್ ಮೂಲಕ ಬೆಂಗಳೂರಿಗೆ. ಈಗಾಗಲೇ ಅವ್ರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಕೆ.ಎಚ್ ಮುನಿಯಪ್ಪ, ಬೈರತಿ ಸುರೇಶ್ ಈಗಾಗಲೇ ಆಗಮಿಸಿದ್ದಾಗಿದೆ. ಬೆಳಗ್ಗೆ 10:30ಕ್ಕೆ ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ Rahul Gandhi. ಸೊ ಏರ್ಪೋರ್ಟ್ನಿಂದ ಹೋಟೆಲ್ಗೆ ಆಗಮಿಸಿದ Rahul Gandhi ಖುದ್ದು ಹಾಜರಿಗೆ ಈಗ ಮುಂದಾಗಿರುವಂಥದ್ದು. ಎರಡು ಬಾರಿ ನೋಟಿಸನ್ನು ಕೊಟ್ಟಿದ್ರು ಕೂಡ ಅವರು ಹಾಜರಾಗಿರಲಿಲ್ಲ. ಸಿಎಂ ಡಿಸಿಎಂ ಷರತ್ತುಬದ್ಧ ಜಾಮೀನು ಪಡೆದು ಬಂದರು. ಸೊ ಇದೀಗ ಈ ನೋಟಿಸ್ಗೆ ಉತ್ತರ ಕೊಡೋದಕ್ಕೆ Rahul Gandhi ಆಗಮಿಸಿದ್ದಾರೆ. Rahul Gandhi ಅವರನ್ನ ಸಿಎಂ Siddaramaiah, ಡಿಸಿಎಂ DK Shivakumar ಸ್ವಾಗತಿಸಿದ್ದಾರೆ. ಸೊ ಖಾಸಗಿ ಹೋಟೆಲ್ನಲ್ಲಿ ವಿಶ್ರಾಂತಿ ಪಡೆಯಲಿರುವಂಥ ರಾಹುಲ್ ವಿಶ್ರಾಂತಿ ಬಳಿಕ ಕೋರ್ಟ್ನತ್ತ ಹೋಗುವವರಿದ್ದಾರೆ. ಬೆಳಗ್ಗೆ 10:30ಕ್ಕೆ 12ನೇ ACMM ಕೋರ್ಟ್ಗೆ ಹಾಜರು. ಸೊ ಇನ್ನು ಬೆಂಗಳೂರಿನ ಕೋರ್ಟ್ಗೆ ರಾಹುಲ್ ಹಾಜರ್. ಸೊ ರಾಹುಲ್ ಅವರನ್ನ ಸ್ವಾಗತಿಸಿದರು ಸಿಎಂ Siddaramaiah ಹಾಗೇನೆ DCM DK Shivakumar. So ಇವತ್ತಿನ ಒಂದು ವಿಚಾರಣೆ ಏನಿದೆ ಬಹಳ ಮುಖ್ಯ ಆಗುತ್ತೆ. ಇದು ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲಿ ಅಪಪ್ರಚಾರ ಮಾಡಲಾಗಿದೆ ನಮ್ಮ ಸರ್ಕಾರದ ವಿರುದ್ಧ ಅನ್ನೋ ಖಾಸಗಿ ದೂರನ್ನು ಬಿಜೆಪಿ ಸಲ್ಲಿಸಿತ್ತು. ಸೊ ಅದರ ವಿಚಾರಣೆಯನ್ನು ಎದುರಿಸೋದಕ್ಕೆ Rahul Gandhi ಆಗಮಿಸಿದ್ದಾರೆ. ಸೊ ಸಿಎಂ Siddaramaiah Rahul Gandhi ಅವ್ರನ್ನ ಬರಮಾಡಿಕೊಂಡಂಥ ಸಂದರ್ಭ ಇದು. ಸೊ ಎಲೆಕ್ಷನ್ನ ರಿಸಲ್ಟ್ನ ನಂತರ ಮೊದಲ ಭೇಟಿ ಇದು ಇಬ್ಬರದ್ದು ಕೂಡ. ಸೊ ಸಚಿವರಾದ KH Muniyappa, Byrathi Suresh ಕೂಡ ಹಾಜರಿದ್ದರು ಆ ಸಂದರ್ಭದಲ್ಲಿ. ಇದು ಚುನಾವಣೆ ವೇಳೆ 40% ಕಮಿಷನ್ ಸರ್ಕಾರ ಅನ್ನೋ ಆರೋಪವನ್ನು ಬಿಜೆಪಿ ವಿರುದ್ಧ ಮಾಡಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಏರ್ಪೋರ್ಟ್ನಿಂದ ಹೋಟೆಲ್ಗೆ ಆಗಮಿಸಿದಂಥ Rahul Gandhi ಬೆಂಗಳೂರಿನ ವಸಂತನಗರದಲ್ಲಿರುವಂಥ ಹೋಟೆಲ್ಗೆ ಆಗಮಿಸಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ವಿಶ್ರಾಂತಿ ಪಡೆಯಲಿರುವ Rahul Gandhi ಅಲ್ಲಿಂದ ಕೋರ್ಟ್ಗೆ ಆಗಮಿಸ್ತಾರೆ. ವಿಶ್ರಾಂತಿಯ ಬಳಿಕ ಕೋರ್ಟ್ನತ್ತ ಹೋಗಲಿರುವಂಥ ರಾಹುಲ್ ಬೆಳಗ್ಗೆ 10:30ಕ್ಕೆ 12ನೇ ACMM ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಸೊ ಏರ್ಪೋರ್ಟ್ನಿಂದ ಹೋಟೆಲ್ಗೆ ಆಗಮಿಸಿ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ವಿಶ್ರಾಂತಿ ಪಡೆದ ನಂತರ ಕೋರ್ಟ್ಗೆ ಹಾಜರಾಗೋದಕ್ಕೆ ಈಗ ಕ್ಷಣಗಣನೆ ಶುರುವಾಗಿದೆ. ಸೊ ಈ ಮೂರನೇ ನೋಟಿಸ್ಗೂ ಕೂಡ ಎರಡು ನೋಟಿಸ್ಗೂ ಆಲ್ರೆಡಿ ಉತ್ತರ ಕೊಟ್ಟಿರಲಿಲ್ಲ. ಮತ್ತೇನಾದರೂ ಹಾಜರಾಗದೇ ಇದ್ದರೆ ಖಂಡಿತ ಅರೆಸ್ಟ್ ಆಗುವಂಥ ಒಂದು ಭೀತಿ ಇತ್ತು. ಸೊ ಅದಕ್ಕೆ ಆಸ್ಪದ ನೀಡಿದ Rahul Gandhi ಈಗ ಆಗಮಿಸಿದ್ದಾರೆ. ಹೇಗೆಯೂ ಎಲೆಕ್ಷನ್ ಎಲ್ಲ ಈ ಬ್ಯುಸಿ ಶೆಡ್ಯೂಲ್ ಎಲ್ಲವನ್ನು ಕೂಡ ಮುಗಿಸಿ ಈಗ ಕೋರ್ಟ್ಗೆ ಹಾಜರಾಗೋಕೆ Rahul Gandhi ಬೆಂಗಳೂರಿಗೆ ಆಗಮಿಸಿದ್ದಾರೆ.
ಇನ್ನು ಬಿಜೆಪಿ ವಿರುದ್ಧ ಡಿಸಿಎಂ D K Shivakumar ವಾಗ್ದಾಳಿ ನಡೆಸಿದ್ದಾರೆ. Rahul Gandhi ವಿರುದ್ಧ ಸುಳ್ಳು ಕೇಸ್ ದಾಖಲಿಸಿದ್ದಾರೆ. 2,500 ಕೋಟಿಗೆ ಸಿಎಂ ಸ್ಥಾನ ಮಾರಾಟವಾಗಿದೆ ಅಂದು ಪೇಪರ್ಗಳಲ್ಲಿ ಬಂದಿತ್ತು ಎಂದು ಡಿಸಿಎಂ ಡಿಕೆ ಹೇಳಿದರು. ಬನ್ನಿ, ಏನ್ ಹೇಳಿದ್ರು ಡಿಸಿಎಂ ನೋಡೋಣ.
ಕೋರ್ಟ್ಗೆ ಬರ್ತಾ ಇದ್ದಾರೆ. ಬಿಜೆಪಿಯವರು ಸುಳ್ಳು ಕೇಸನ್ನು ಹಾಕಿದ್ದಾರೆ. ಏನು ಯತ್ನಾಳು 2500 ಕೋಟಿ ರೂಪಾಯಿ ಸಿಎಂ ಹುದ್ದೆಗೆ ಮಾರಾಟಕ್ಕಿತ್ತು ಅಂತ ಹೇಳಿದ್ರು. ಏನು ಕೆಲವು ಪೇಪರ್ಗಳಲ್ಲಿ ಏನು ರೇಟ್ಗಳು ಫಿಕ್ಸ್ ಆಗಿತ್ತು, ಅದನ್ನೇ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. Rahul Gandhi ಅವ್ರಿಗೆ ಏನು ಸಂಬಂಧ ಇಲ್ಲ. ನಾನು Siddaramaiah ನವರು ಈ ಸ್ಟೇಟ್ನಲ್ಲಿ ಇದ್ದೀವಿ. ಅವ್ರೇನು ಪಕ್ಷದ ಅಧ್ಯಕ್ಷರು ಇರಲಿಲ್ಲ, ಜವಾಬ್ದಾರಿನೂ ಇರಲಿಲ್ಲ, ಅವ್ರ ಸಿಗ್ನೇಚರ್ ಇಲ್ಲ, ಏನಂದ್ರೆ ಏನಿಲ್ಲ. ಅವ್ರ ಮೇಲೆ ಸುಳ್ಳು ಏನು ಪ್ರಚಾರ ಪಡೀಲಿಕ್ಕೋಸ್ಕರ ಕೇಸ್ ಹಾಕಿದ್ದಾರೆ. ಇಲ್ಲಿ ನೋಡೋಣ, ಕೋರ್ಟ್ಗೆ ಗೌರವ ಕೊಡಬೇಕು ಅಂತ ಹೇಳಿ ಬಂದಿದ್ದಾರೆ. ಕೋರ್ಟ್ಗೆ ಬರ್ತಾ.
ಸೊ ಇದು ಡಿಸಿಎಂ D K Shivakumar Rahul Gandhi ಅವ್ರನ್ನ ಈ ಪ್ರಕರಣದಲ್ಲಿ ಯಾಕೆ ಎಳ್ಕೊಂಡ್ರು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವರೇನು ಅಧ್ಯಕ್ಷರು ಆಗಿರಲಿಲ್ಲ, ಜೊತೆಗೆ ಇಂಥ ಒಂದು ಪ್ರಮುಖವಾದಂಥ ಜವಾಬ್ದಾರಿ ಯಾವುದು ಕೂಡ ಕೊಟ್ಟಿರಲಿಲ್ಲ. ಬಟ್ ಇವನ್ Rahul Gandhi ಅವ್ರನ್ನ ಬೇಕಂತಲೇ ಕೋರ್ಟ್ಗೆ ಎಳಿಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಮಾಡಿರುವಂಥ ಒಂದು ಕೆಲಸ ಇದು ಅಂತ ಹೇಳಿ ಡಿಸಿಎಂ D K Shivakumar ಹೇಳಿದ್ದಾರೆ. ಹಾಗಾದ್ರೆ ಏನಿದು ಕೇಸ್? Rahul Gandhi ಅವರ ವಿರುದ್ಧ ಇರುವಂಥ ಆರೋಪ ಏನು? ಬಿಜೆಪಿ ಖಾಸಗಿ ದೂರಿನಲ್ಲಿ ಏನೆಲ್ಲ ವಿಚಾರಗಳನ್ನು ಹೇಳಿದೆ? ಸೊ ಪ್ರಕರಣದ ಹಿನ್ನೆಲೆ ನೋಡೋದಾದ್ರೆ, ಕಳೆದ ಬಾರಿ ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಹಿಂದೆ, ಈ ಸರ್ಕಾರದ ಹಿಂದೆ ಏನು ಸಿಎಂ ಆಗಿದ್ರು. 2023 ಮೇ 5ರಂದು ಕಾಂಗ್ರೆಸ್ ಒಂದು ಜಾಹೀರಾತನ್ನು ನೀಡುತ್ತೆ. ಮೇ 5ನೇ ತಾರೀಕು ಕಳೆದ ವರ್ಷ ಬಿಜೆಪಿ ಭ್ರಷ್ಟ ಸರ್ಕಾರ, 40% ಸರ್ಕಾರ ಅಂತ ಆರೋಪ. ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಎಸ್ ಕೇಶವ ಪ್ರಸಾದ್ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ಗೆ ಒಂದು ದೂರನ್ನ ಸಲ್ಲಿಸ್ತಾರೆ ಈ ವಿಚಾರವಾಗಿ. 2024ರ ಮಾರ್ಚ್ 11ರಂದು ಕಾಂಗ್ರೆಸ್ನ ನಾಯಕರಿಗೆ ಈ ವಿಚಾರವಾಗಿ ಸಮನ್ಸ್ ನೀಡಲಾಗುತ್ತೆ. ಇದರಲ್ಲಿ ನಾಲ್ಕನೇ ಆರೋಪಿಯಾದ ರಾಹುಲ್ ಹಾಜರಾಗಲು ಸಾಧ್ಯವಿಲ್ಲ ಅಂತ ತಿಳಿಸಲಾಗಿರುತ್ತೆ. ಜೂನ್ಗೆ ವಿಚಾರಣೆ ಮುಂದೂಡಬೇಕು ಅನ್ನೋ ಮನವಿಯನ್ನು ಕೂಡ ಮಾಡಲಾಗಿರುತ್ತೆ. ಆದರೆ ಜೂನ್ 1ಕ್ಕೆ Rahul Gandhi ಮತ್ತೆ ಹಾಜರಾಗಲಿಲ್ಲ. ಜೂನ್ 7ಕ್ಕೆ ವಿಚಾರಣೆ ಮುಂದೂಡಬೇಕು ಅನ್ನೋ ಮನವಿ ಮಾಡಲಾಗಿತ್ತು. ಹೀಗಾಗಿ ಖುದ್ದು ಹಾಜರಾಗುವಂತೆ ಕೋರ್ಟ್ ಆದೇಶ ನೀಡಿತ್ತು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.